Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾತೂರು ಬಳಿ ಹುಲಿ ದಾಳಿಗೆ ಬಲಿಯಾದ ಕರು. ಮುಂಜಾನೆಯ 4 ಗಂಟೆಯ ವೇಳೆ ಮನೆಯ ಸಮೀಪವೇ ಆಗಮಿಸಿದ್ದ ಹುಲಿರಾಯ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಸುದ್ದಿ ತಿಳಿದ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯ ಸಂಕೇತ್ ಪೂವಯ್ಯ ಭೇಟಿ. ಹುಲಿಯ ಕಾರ್ಯಾಚರಣೆ ಕೈಗೆತ್ತಿಕೊಳ್ಳಲು ಸೂಚನೆ, ಬೋನ್ ಅಳವಡಿಸಲು ನಿರ್ದೇಶನ. ಹುಲಿಯ ಚಲನವಲನಗಳ ಬಗ್ಗೆ 10 ಕ್ಯಾಮೆರಾ ಅಳವಡಿಸಿದ ಅರಣ್ಯ ಇಲಾಖೆ. ಕುಂದ ಹಾತೂರು ಗ್ರಾಮದ ತೀತಿಮಾಡ ಪೆಮ್ಮಯ್ಯ ಎಂಬುವವರಿಗೆ ಸೇರಿದ ಜಾನುವಾರು. ಸಂಕೇತ್ ಪೂವಯ್ಯನವರೊಂದಿಗೆ ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಕೊಕ್ಕಂಡ ರೋಷನ್, ತೆರೇಸಾ ವಿಕ್ಟರ್ ಮತ್ತಿತರರು ಭೇಟಿ. ಶಾಸಕ ಪೊನ್ನಣ್ಣನವರ ಸೂಚನೆ ಮೇರೆ ಹುಲಿಯ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಸಿಬ್ಬಂದಿಗಳು.
ಇವರು ಇದು ಹಾಕಿದ್ರೆ ಒಂದು 2 ಡೇಸ್ಗೆ ಅದು ಕೊಳತು ಇದಾಗ್ತದೆ. ಈ ಡೇಟ್ಗೆ ಇವ್ರು ಡಿಸ್ಟರ್ಬ್ ಮಾಡಿದ್ರೆ ಇಲ್ಲಿ ಮನೇಲಿದ್ದಾಗ ಅವ್ರಿಗೆ ಕಂಡಿರೋದು 4 ಗಂಟೆ ರಾತ್ರಿಯಲ್ಲಿ. ಸೊ ಅವ್ರು 4 ಓ ಕ್ಲಾಕ್ ಅಂದ್ರೆ ಫೋನ್ ಮಾಡಿದ್ರು ನನಗೆ. ನಾನು 5ಗೆಲ್ಲ ಬಂದು ತಲುಪಿದ್ದೆ ನೈಟ್. ತಲುಪಿದಾಗ ಅವರು ನೋಡಿದಾಗ ಅಲ್ಲಿ ಟೈಗರ್ ಈ ಕಡೆ ಪಾಸ್ ಆಗಿದೆ, ಇಲ್ಲಿಂದ ಮೂವ್ ಆಗಿದೆ. ಸೊ ನಾವು ಬಂದು ವೆಟರ್ನರಿ ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿಕೊಂಡು, ಸೊ ಸರ್ಟಿಫಿಕೇಟ್ ಇದು ಮಾಡಿಕೊಂಡು ಅದನ್ನು ಇದು ಮಾಡಿ ಲೈವ್ ಬೇಟ್ ಕಟ್ಟಿ ಇದು ಒಂದು ಮಂತ್ ಆದ್ರೂ ಇವ್ರು ನಾವು ಬೇಕಾದ್ರೆ ಲೈವ್ ಬೇಟ್ಗೆ ಒಂದು ಸ್ವಲ್ಪ ಇದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಕೇಜಿನ ಇಡಿಸಿ ಒಂದು ಲೈವ್ ಬೇಟ್ನ ಕಟ್ಟಿ ಆ ಥರ ಏನೋ ಮಾಡೋಣ. ಈ ಸುತ್ತಾಗೆ ಕ್ಯಾಮ್ರಾಗಳು ಹಾಕೋದು ಸರ್.
ಕ್ಯಾಮ್ರಾ ಹಾಕಿದ್ದೀರಾ ಈಗ?
ಹಾಂ ಸರ್, ಈಗ ಒಂದು ಸ್ವಲ್ಪ ತಂದಿದ್ದಾರೆ ಸರ್.
ಎಲ್ಲಿ ಎಲ್ಲೆಲ್ಲಿ ಹಾಕಿದ್ದೀರಾ?
ಈಗ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ ಸರ್.
ಎಷ್ಟು ಕ್ಯಾಮ್ರಾಸ್ ಇದೆ?
ಸರ್, ಈಗ ನಾವು ಈಗ 5 ತಂದಿದ್ದೀವಿ, ಇನ್ನು 5 ತರ್ತಾರೆ ಈಗ.
ಹಾಂ, ಕೊಟ್ಟಿಗೆ ಎಲ್ಲಿದೆ ಇವ್ರದ್ದು?
ಒಂದು 10 ಕ್ಯಾಮ್ರಾ
ಕೊಟ್ಟು ಇಲ್ಲಿ ಎಲ್ಲಿ ಅಲ್ಲಿ ಬಂದ್ರೆ ಹೋಗಿಲ್ಲ.
ಇಲ್ಲ ಸರ್, ಅಲ್ಲಿ ಹೋಗಿಲ್ಲ ಸರ್. ಹಸುಗಳೆಲ್ಲ ಇಲ್ಲೇ ಕಟ್ಟಿದ್ದು, ಅಲ್ಲಿ ಏನು ಕಟ್ಟಿಲ್ಲ ಅವರು.
ಓಕೆ, ಇಲ್ಲಿ ಪಗ್ ಮಾರ್ಕ್ಸ್ ಎಲ್ಲಿ? ಫ್ರೆಶ್ ಪಗ್ ಮಾರ್ಕ್ಸ್ ಎಲ್ಲಿ ಇದೆ?
ಇಲ್ಲ ಸರ್, ಇಲ್ಲಿ ಡ್ರೈ ಇದ್ದಿದ್ದು.
ಹಾಂ,
ಸೊ ನಾವು ಅಲ್ಲಿ ತೋಳಲ್ಲೆಲ್ಲೂ ಕಂಡಿಲ್ಲ. ಈಗ ನಾವು ಬೆಳಗ್ಗೆಯಿಂದ ಕೂಮಿಂಗ್ ಮಾಡಿದ್ರು ಅವ್ರಿಗೂ. ಈಗ ನಾವು ಮತ್ತೆ ಆ ಕಡೆ ಅದು ಒಂದು ಟ್ರ್ಯಾಕ್ ಇದೆ ಸರ್ ಅಲ್ಲಿ.
ಬೇರೆ ಕಡೆ ಏನೋ ಪಗ್ ಮಾರ್ಕ್ಸ್ ಇದೆಯಾ? ಬೇರೆ ಟ್ರ್ಯಾಕ್ ಆಗಿದೆಯಾ ಈ
ಇಲ್ಲ ಸರ್, ಬೇರೆ ಯಾರೂ ನೋಟಿಫೈ ಮಾಡಿಲ್ಲ.
ಗೊತ್ತೇ ಆಪ್ಲೆ.
ಡ್ರೈ ಗೊತ್ತಾಗ್ಲ.
ಡ್ರೈ
ಅಲ್ಲ, ಪಗ್ ಮಾರ್ಕ್ಸ್ ಗೊತ್ತಾಪಲೆ.
ಅಲ್ಲ, ಅಲ್ಲಿ ಒಂದು ಕೆಲವೊಂದು ಬೆಟ್ಟ ಏರಿಯಾಗಳಿದೆ ಸರ್.
ಹಾಂ
ಸೊ ಆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಕೆಲವೊಂದು ರೆಗ್ಯುಲರ್ ಟ್ರ್ಯಾಕ್ ಇದೆ. ನಿಮ್ಮ ಟ್ರೆಂಚ್ ತೋಡಿದ್ರಲ್ಲ, ಸೊ ಅಲ್ಲೇ ಹತ್ತೋದು ಮೇಲ್ಗಡೆಗೆ, ಅದೊಂದು ಟ್ರ್ಯಾಕಲ್ಲಿ.
ಹಾಂ, ಅಲ್ಲಿ ನೋಡಿದ್ದೀರಾ?
ಸೊ ಈಗ ಇಲ್ಲ, ಅಲ್ಲಿ ನೋಡಿದ್ವಿ ಸರ್, ಅಲ್ಲೂ ನೀಟಾಗಿ ಕಂಡಿಲ್ಲ.
ಪೆಟ್ರೋಲ್ ಮಾಡಿಸಿದ್ದೀರಾ?
ಇನ್ನೊಂದು 2-3 ಪಾಯಿಂಟ್ ಇದೆ. ಇನ್ನೊಂದು ಟೀಮಿಗೆ ಊಟ ಆದಮೇಲೆ ಅವರು ಒಂದು ಟೀಮ್ ಮಾಡ್ತಾರೆ. ಸೊ ನಮಗೆ ಈಗ ರೆಗ್ಯುಲರ್ ಮೂಮೆಂಟ್ಸ್ ಎಲ್ಲೆಲ್ಲಿತ್ತು ಅಲ್ಲೆಲ್ಲ ಕ್ಯಾಮ್ರಾಗಳು ಹಾಕ್ತಾರೆ ಸರ್ ಈ ಏರಿಯಾದಲ್ಲಿ.
ಈಗ ಊಟ ಮಾಡಿಕೊಂಡು ಸ್ವಲ್ಪ ನಿಮಗೆ ಐಡಿಯಾ ಇದೆಯಲ್ಲ, ಈಗ ಅಲ್ಲಿ ಮಾಯ್ಶ್ಚರ್ ಇರೋ ಕಡೆ pug marks, fresh pug marks ಏನಾದರೂ ಇದೆಯಾ ಅಂತ ನೋಡಿ.
ಹಾಂ ಸರ್. ಹ್ಞೂ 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 ಓಕೆ.
ಈಗ ಕ್ಯಾಮ್ರಾಸ್ ಎಷ್ಟು, 5 ಹಾಕ್ತೀರಾ?
ಈಗ 5 ಇದೆ ಸರ್, ಇನ್ನೊಂದು ಸ್ವಲ್ಪ ತರ್ತಾರೆ ಸರ್, ಪೊನ್ನಂಪೇಟೆಯಲ್ಲಿ ತರ್ತಾರೆ.
ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಕ್ಯಾಮ್ರಾಸ್ ತರಿಸಿ ಅಲ್ಲಿ ಹಾಕಿ.
Okay sir.
ನಂದು ರಿಕ್ವೆಸ್ಟ್ ಏನಂದರೆ, ಕೊಟ್ಟಿಗೆಲ್ಲಿ ಹಸು ಇದೆಯಾ ಈಗ?
ಇಲ್ಲ ಸರ್, ಈಗ ಗದ್ದೆಲಿ ಕಟ್ಟಿದ್ದಾರೆ ಮೇಯಕ್ಕೆ.
ಎಲ್ಲಿ ರಾತ್ರಿಯಲ್ಲಿ ಅಲ್ಲಿ?
ರಾತ್ರಿಯಲ್ಲಿ.
ಹಾತೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕುಂದ ಗ್ರಾಮದಲ್ಲಿ ತೀತಿಮಾಡ ಪೆಮ್ಮಯ್ಯ ಅಂತಕ್ಕಂಥವರ ಕೊಟ್ಟಿಗೆ ಹತ್ತಿರ ಅವರ ಹಸುವನ್ನು ಕಟ್ಟಿದಂಥ ಸಂದರ್ಭದಲ್ಲಿ ಇವತ್ತು ಮುಂಜಾನೆ ಸುಮಾರು 4, 4:30 ಗಂಟೆಗೆ ಹುಲಿ ದಾಳಿಯಾಗಿದೆ. ಈಗ ಈ ಹುಲಿ ಸಂಚಾರ ಇಲ್ಲೇ ಇದೆ ಅಂತಕ್ಕಂಥ, ಸುತ್ತಮುತ್ತಲು ಇದೆ ಅಂತಕ್ಕಂಥ ಮಾಹಿತಿಯನ್ನು ಗ್ರಾಮಸ್ಥರು ಕೊಟ್ಟಿದ್ದಾರೆ. ಈಗ ನಾವು ಈ ಭಾಗಕ್ಕೆ ನಮ್ಮ ಇಲ್ಲಿ ಸ್ಥಳೀಯ ವಲಯ ಅಧ್ಯಕ್ಷರು ರೋಷನ್ ಅವರು ಮತ್ತು ಪಕ್ಷದ ಇತರ ಮುಖಂಡರೆಲ್ಲ ಇಲ್ಲಿ ಬಂದು ಭೇಟಿ ಮಾಡಿದ್ದೇವೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಈಗಾಗಲೇ ಇಲ್ಲಿ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಕ್ಯಾಮ್ರಾಗಳನ್ನು ಅಳವಡಿಸ್ತಾ ಇದ್ದಾರೆ. ಮತ್ತು ಇವತ್ತು ಮತ್ತು ನಾಳೆ ಹುಲಿ ಸಂಚಾರ ಇರ್ತಕ್ಕಂಥ ಪ್ರದೇಶವನ್ನೆಲ್ಲ ಅವರು ಕಾರ್ಯಾಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾಳೆ 2 ಪಂಜರವನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಮಾನ್ಯ ಶ್ರೀ ಎಸ್ ಪೊನ್ನಣ್ಣನವರಿಗೆ ಮಾಹಿತಿ ಸಿಕ್ಕಿದೆ. ಅವರು ತಕ್ಷಣ ಹುಲಿ ಕಾರ್ಯಾಚರಣೆಯನ್ನು ಮಾಡಿ ಹುಲಿಯನ್ನು ಕಾಡಿಗೆ ಹಾಕ್ತಕ್ಕಂಥ ಕೆಲಸ ಅಥವಾ ಅಗತ್ಯವಿದ್ದಲ್ಲಿ ಅದನ್ನು ಅರವಳಿಕೆಯನ್ನು ಅಳವಡಿಸಿ ಅದನ್ನು ಸೆರೆ ಹಿಡಿತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಮಾಡಿದ್ದಾರೆ.
ಗೌಡ ಹೆಮ್ಮೆ ಅಂತ ಕುಂದ ಹಾತೂರು ಗ್ರಾಮ ನಿವಾಸಿ. ಇದು ಹುಲಿ ಒಂದು 5-6 ವರ್ಷದಿಂದ ಹಿಂಗೆ ಸಂಚಾರ ಇಲ್ಲಿ ನಡೀತಾನೆ ಇದೆ. ಇದು ನಮ್ಮ ಫಾರೆಸ್ಟ್ ಅವರಿಗೆ ಮಾಹಿತಿನ ಪದೇ ಪದೇ ಕೊಡ್ತಾನೆ ಇದ್ದೀನಿ. ಇವತ್ತು ಬೆಳಗ್ಗೆ ಸಂಜೆ ಒಂದು 4:30 ಗಂಟೆಗೆ ನಮ್ಮ ಲೈನ್ ಮನೆ ಪಕ್ಕ ಒಂದು ಹಸಕ್ಕೆ ಟೈಗರ್ ಅಟ್ಯಾಕ್ ಆಗಿದೆ. ನಮ್ಮ ಲೈನಲ್ಲಿರುವವರು ನಮಗೆ ಮಾಹಿತಿ ಕೊಟ್ಟು ತಕ್ಷಣ ನಾವು ಫಾರೆಸ್ಟ್ ಅವರಿಗೆ ತಿಳಿಸಿದ ತಕ್ಷಣ ಬಂದು ಅದರ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ ನಮ್ಮ ಸಂಕೇತ್, ನಮ್ಮ ಸರ್ ಸಂಕೇತ್ ಪೂವಯ್ಯನವರು ಬಂದು ತಮ್ಮ ಏನು ಅಗತ್ಯವಾದ ಏನು ನಮಗೆ ಸಲಹೆಯನ್ನು ಕೊಟ್ಟು ಫಾರೆಸ್ಟ್ ಅವರಿಗೆ ಏನು ಮಾರ್ಗದರ್ಶನವನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಇದು ಧನ್ಯವಾದ.
ಮಂಡಳಿ ಸದಸ್ಯರಾದಂಥ ಶ್ರೀ ಸಂಕೇತ್ ಪೂವಯ್ಯನವರು ನಮ್ಮ ಕರೆಗೆ ಓಗೊಟ್ಟು ಹಾಗೂ ನಮ್ಮ ಶಾಸಕರ ಮಾರ್ಗದರ್ಶನದ ಪ್ರಕಾರ ಇವತ್ತು ಹಾತೂರು ಕುಂದ ಗ್ರಾಮದಲ್ಲಿ ನಡೆದ ಹುಲಿ ದಾಳಿಯ ಶ್ರೀ ತೀತಿಮಾಡ ಪೆಮ್ಮಯ್ಯನವರ ಮನೆಗೆ ಈಗ ಭೇಟಿ ಕೊಟ್ಟು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಅವರಿಗೂ ನಮ್ಮ ಶಾಸಕರ ಪೊನ್ನಣ್ಣವರಿಗೂ ಬಂದು ನಮ್ಮ ಇಷ್ಟು ಮುತುವರ್ಜಿ ವಹಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.